ನಮಸ್ಕಾರ ವೀಕ್ಷಕರೇ, WhatsApp ದುನಿಯಾದಲ್ಲಿ ಎಷ್ಟೆಷ್ಟು ವಿಷಯಗಳಿರುತ್ತೆ ನಾನು ಕಳಿಸ್ತಾನೆ ಇರ್ತಾರೆ, ನಾನು ಡಿಸ್ಕಸ್ ಮಾಡ್ತಾನೆ ಇರ್ತೀನಿ. ಅದರಲ್ಲಿ ಇಂಪಾರ್ಟೆಂಟ್ ವಿಷಯಗಳನ್ನ ಮಾತ್ರ ತಿಳಿಸೋ ಕೆಲಸ ಇವತ್ತು ಕೂಡ ಮಾಡ್ತಾ ಇದ್ದೀನಿ. ತಿಳ್ಕೊಳ್ಳೋರು ತಿಳ್ಕೊಳ್ಳಿ, ಬಿಡೋರು ಬಿಡಿ. ಇನ್ನು ಇದರಲ್ಲಿ ಮೇನ್ ಇನ್ಫಾರ್ಮೇಶನ್ ಬಂದು ಏಳು ಮಿಲಿಯನ್ ಡಾಲರ್ ಬಿಲ್ ಗೇಟ್ಸ್ ಅವರು ಒಂದು ಪ್ರೋಗ್ರಾಮ್ಗೆ ಇನ್ವೆಸ್ಟ್ ಮಾಡಿದ್ದಾರೆ. ಅದೇನಂದ್ರೆ ಇಲ್ಲಿ ಕಾಣಿಸ್ತಾ ಇರ್ಬೋದು, G M O mosquitoes, genetically modified mosquitoes. ಅಂದ್ರೆ ಇದನ್ನ ಫ್ಲಾರಿಡಾ ಮತ್ತೆ ಟೆಕ್ಸಾಸ್ ಅಲ್ಲಿ ರಿಲೀಸ್ ಮಾಡಿದ್ದಾರೆ.
If you said, okay, what animal, if you got rid of it, would save the most lives? It's gotta be mosquitoes.
Hi, I'm Scott O'Neill here in Medellin, Colombia today, and I'm at the world's biggest mosquito factory for the World Mosquito Program. We're making in here thirty million mosquitoes a week. Come have a look. We're doing it for a very serious reason. Cities like Medellin have suffered from diseases like dengue, Zika, chikungunya for decades, but not anymore. We've been able to bring the solution of Wolbachia mosquitoes to this city. Each one of these strips, these tiny black dots, are up to ten thousand mosquito eggs. Across all of these strips, about one and a half million dried eggs waiting to hatch.
The title of this presentation by the good Professor H, Production of a Transgenic Mosquito as a Flying Syringe to Deliver Protective Vaccine via Saliva.
I brought some here. Experiences. We'll let, let those roam around the uh, auditorium a little bit. There's no reason only poor people should have, have the experience. Uh,
ಈ ವಿಡಿಯೋ ನೋಡಿದ್ರಲ್ಲ, ಇದ್ರಲ್ಲಿ ಅವರು ಅದನ್ನೇ ಹೇಳ್ತಾ ಇರೋದು. ಮಸ್ಕಿಟೋಗಳ ಫ್ಯಾಕ್ಟ್ರಿ ಅನ್ನೋದನ್ನ ಶುರು ಮಾಡಿದ್ದಾರೆ. ಸುಮಾರು ಮೂವತ್ತು ಮಿಲಿಯನ್ ಅಂದ್ರೆ ಹತ್ತತ್ರ ಮುನ್ನೂರು ಲಕ್ಷ ಸೊಳ್ಳೆಗಳನ್ನ ಒಂದು ವಾರಕ್ಕೆ ಇವ್ರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆ ಸೊಳ್ಳೆಗಳನ್ನ ಸದ್ಯಕ್ಕೆ ಕೊಲಂಬಿಯಾ, ಫ್ಲಾರಿಡಾ ಈ ಕಡೆ ಎಲ್ಲ ರಿಲೀಸ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಬಿಲ್ ಗೇಟ್ಸ್ ಅವ್ರ ಮೇಲೆ ಇನ್ನ ಬೇರೆ ಬೇರೆ ಆರೋಪಗಳಿದೆ. ಪ್ಲಸ್ ಇದರಲ್ಲಿ ಬಿಲ್ ಗೇಟ್ಸ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಒಂದು ಕಡೆ ಬಿಲ್ ಗೇಟ್ಸ್ ಅವರು ಈ ವೈರಸ್ಗಳ ಪ್ರಿಪ್ರೇಷನ್ಗೆ ಫಂಡಿಂಗ್ ಮಾಡ್ತಾ ಇದ್ದಾರೆ, ಫ್ಯೂಚರ್ ಅಲ್ಲಿ ಬರುವಂತ ಕಾಯಿಲೆಗಳಿಗೆ ಫಂಡಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಇದ್ರಲ್ಲಿ ತೋರಿಸ್ತಾ ಇರೋದು ಡೆಂಗ್ಯೂ, ಚಿಕನ್ ಗೂನಿಯಾ, ಇನ್ನ ಬೇರೆ ಬೇರೆ ಕಾಯಿಲೆಗಳು ಮನುಷ್ಯರಲ್ಲಿ ಕಾಡ್ತಾ ಇರುತ್ತೆ. ಅದಕ್ಕೆ ಇಂಜೆಕ್ಷನ್ ಅನ್ನೋದು ಕೊಡೋದು ಕಷ್ಟ ಆಗ್ಬೋದು. ಅದನ್ನ ಏನ್ ಮಾಡ್ತಾ ಇದ್ದಾರೆ ಇವರು, ಜೆನೆಟಿಕಲಿ ಮಾಡಿಫೈ ಮಾಡ್ತಾ ಇದ್ದಾರೆ ಈ ಸೊಳ್ಳೆಗಳನ್ನ. ಆ ಸೊಳ್ಳೆಗಳಲ್ಲಿ ಅಂತ ಆಂಟಿ ವೈರಸ್ ಅನ್ನೋದು ಕ್ರಿಯೇಟ್ ಆಗಬೇಕು. ಈಗ ಆ ಸೊಳ್ಳೆ ಬಂದು ನಮ್ಮನ್ನು ಕಚ್ಚಿದ್ರೆ ನಮಗೆ ಡೆಂಗ್ಯೂ ಅನ್ನೋದು ಬರೋದಿಲ್ಲ. ಆ ರೀತಿ ಆಂಟಿ ವೈರಸ್ ಸೊಳ್ಳೆಗಳನ್ನ ಇವರು ಕ್ರಿಯೇಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ನಿಜಾನಾ ಅನ್ನೋ ಒಂದು ಪ್ರಶ್ನೆ ಹುಟ್ಟುತ್ತೆ. ಅದರಲ್ಲಿ ಇಲ್ಲಿ ಏಳು ಮಿಲಿಯನ್ ಡಾಲರ್ ಹತ್ತತ್ರ ಲೆಕ್ಕ ಹಾಕೊಳ್ಳೋದಾದ್ರೆ ಎಪ್ಪತ್ತು ಲಕ್ಷ ಡಾಲರ್, ನಮ್ಮ ಇಂಡಿಯನ್ ಕರೆನ್ಸಿ ಲೆಕ್ಕ ಹಾಕೊಳ್ಳೋದಾದ್ರೆ ಸಾವಿರ ಕೋಟಿ ಹತ್ತತ್ರ ಅನ್ಕೊಳ್ಳಿ. ಅಷ್ಟೊಂದು ದುಡ್ಡನ್ನ ಇನ್ವೆಸ್ಟ್ ಮಾಡಿ ಸೊಳ್ಳೆಗಳನ್ನ ಉತ್ಪತ್ತಿ ಮಾಡ್ತಾ ಇದ್ದಾರೆ, ಪ್ಲಸ್ ಆ ದೇಶದಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಿಲ್ ಗೇಟ್ಸ್ ಅವರು ಕೂಡ ಅಂತ ಸೊಳ್ಳೆಗಳು ಬಡವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಒಳ್ಳೇದಾಗುತ್ತಾ ಇಲ್ಲ ಕಾಯಿಲೆಯಿಂದ ಜನ ಒದ್ದಾಡ್ಬೇಕಾಗತ್ತಾ ಗೊತ್ತಿಲ್ಲ. ಏನಕ್ಕೆ ಅಂದ್ರೆ ಅವ್ರು ಆ ಸೊಳ್ಳೆಗಳನ್ನ ರಿಲೀಸ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈ ಸೊಳ್ಳೆಗಳು ಜನರಿಗೆ ಕಚ್ಚಿದ್ರೆ ಡೆಂಗ್ಯೂ ಬರೋದಿಲ್ಲ, ಚಿಕನ್ ಗುನ್ಯಾ ಬರೋದಿಲ್ಲ ಅಂತ ಹೇಳ್ತಾರೆ. ಯಾವ ರೀತಿ ಇದನ್ನ ನಂಬೋದಕ್ಕೆ ಸಾಧ್ಯ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಾರಣ ಇದು ಜೆನೆಟಿಕಲಿ ಮಾಡಿಫೈ ಆಗಿರೋದ್ರಿಂದ ಅದು ಸಾಧ್ಯ ಆದ್ರೂ ಆಗಬಹುದು. ಬಟ್ ಇದು ಒಳ್ಳೆ ಉದ್ದೇಶಕ್ಕ ಕೆಟ್ಟ ಉದ್ದೇಶಕ್ಕ ಅನ್ನೋದು ಒಂದು ಪ್ರಶ್ನೆ ಎಲ್ಲರಲ್ಲೂ ಕಾಡುತ್ತೆ. ಇದು ಒಳ್ಳೇದಕ್ಕೆ ಅಂತ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ, ಆದ್ರೆ ನಿಜ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಜೆನೆಟಿಕಲಿ ಮಾಡಿಫೈಡ್ ಸೊಳ್ಳೆಗಳನ್ನ ಈಗ ನೇಚರಲ್ಲಿ ಬಿಡೋದಕ್ಕೆ ಸಿದ್ಧ ಆಗಿದೆ ಈ ಟೀಮ್ ಅನ್ನೋದು. ಇದು ಅಲ್ಲಿ ಗೌರ್ಮೆಂಟ್ ಯಾವ ರೀತಿ ಅಪ್ರೂವ್ ಮಾಡ್ತಾರೆ, ಇನ್ನು ಯಾವ ದೇಶದಲ್ಲಿ ಈ ರೀತಿ ಪ್ರೋಗ್ರಾಮ್ ಮಾಡ್ಕೊಂಡಿದಾರೋ ಇದು ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಕಾಯ್ದೆ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಸೊಳ್ಳೆಗಳು ವರ್ಷಕ್ಕೆ ಎಷ್ಟು ಕೋಟಿ ಉತ್ಪತ್ತಿ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀರಲ್ಲ. ಇನ್ನು ಇದೇ ರೀತಿ ವಿಷಯಗಳು ಎಷ್ಟೆಷ್ಟೋ ಕಳಿಸಿದ್ದಾರೆ, ಆ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಇನ್ನ ಈ ವಿಡಿಯೋದಲ್ಲಿ ನೋಡಿ, Starlink device found in Manipur. Starlink ಸ್ಯಾಟಲೈಟ್ಗಳು ಅಂದ್ರೆ ಎಲನ್ ಮಸ್ಕ್ ಅವರು ರಿಲೇಟೆಡ್ ಸ್ಯಾಟಲೈಟ್ಗಳು ಆಕಾಶದಲ್ಲಿ ಹಾರಾಡ್ತಾ ಇದೆ. ಆ ರಿಲೇಟೆಡ್ ಕೆಲವಷ್ಟು ಡಿವೈಸ್ಗಳು, ಅದರಿಂದ ಆಪರೇಟ್ ಮಾಡುವಂಥ ಡಿವೈಸ್ಗಳು ಈಗ ಮಣಿಪುರಲ್ಲಿ ಸಿಕ್ಕಿದೆ. ಮಣಿಪುರಲ್ಲಿ ದಂಗೆ ಆಯಿತು, ಗಲಭೆ ಆಯಿತು, ಏನೇನೋ ಆಯಿತು. ಅದಕ್ಕೆ ಕೆಲವಷ್ಟು ಇನ್ಫಾರ್ಮೇಷನ್ಗಳನ್ನ ಶೇರ್ ಮಾಡಬೇಕು ಅಂದರೆ ಸ್ಯಾಟಲೈಟ್ ಫೋನ್ಗಳನ್ನ ಬಳಸ್ತಾರೆ, ಸ್ಯಾಟಲೈಟಿಕ್ ಕೆಲವಷ್ಟು ಎಕ್ವಿಪ್ಮೆಂಟ್ಗಳನ್ನ ಬಳಸ್ತಾರೆ. ಅದಕ್ಕೆ ಇಲ್ಲಿ ಸ್ಟಾರ್ ಲಿಂಕ್ ಸ್ಯಾಟಲೈಟ್ ರಿಲೇಟೆಡ್ ಎಕ್ವಿಪ್ಮೆಂಟ್ಗಳನ್ನ ಬಳಸಿದ್ದಾರೆ ಅನ್ನೋದು ಇಲ್ಲಿ ಮಣಿಪುರ್ ಪೊಲೀಸ್ ಅವರು ತಿಳಿಸಿರುವಂಥದ್ದು.
We ask because in the wrong hands, even a tool for connection can become a tool for chaos. On Monday, the Manipur police carried out search operations in the state. They found a lot of weapons, which is not surprising, but here's what is. Here's what stands out in the items that they found. A Starlink terminal. Starlink is a satellite internet provider. It is owned by Elon Musk. It is not legal in India. It does not have permission to operate here in India. So how were militants using a Starlink device in the Indian state of Manipur?
ಅವ್ರು ಹೇಳಿದ್ ಗೊತ್ತಾಯ್ತಲ್ಲ, ಪರ್ಮಿಷನ್ ಇಲ್ಲದೆ ಇರುವಂಥ ಎಕ್ವಿಪ್ಮೆಂಟ್ಸ್ಗಳು ನಮ್ಮ ದೇಶದಲ್ಲಿ ಬಳಕೆ ಆಗ್ತಾ ಇದೆ. ಏಂತಕ್ಕೋಸ್ಕರ, ಇದು ಯಾರು ತಂದು ಕೊಡ್ತಾ ಇದ್ದಾರೆ, ಏನು ಇದ್ರ ಉದ್ದೇಶ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ನಮ್ಮಲ್ಲಿ ದಂಗೆ ಸೃಷ್ಟಿ ಮಾಡೋದಕ್ಕೆ ಎಷ್ಟೆಷ್ಟೋ ಜನ ಈ ಥರದ್ದನ್ನ ಬಳಸ್ಕೊಳ್ತಾ ಇದ್ದಾರೆ, ದಾಳವಾಗ್ತಾ ಇದ್ದಾರೆ ಜನ ಅಷ್ಟೇ. ಅಂಥದ್ದನ್ನ ಬಳಸ್ತಾ ಇದ್ರೆ ಯಾರಿಗಾರು ಗೊತ್ತಾದ್ರೆ ದಯವಿಟ್ಟು ಫಸ್ಟ್ ನಿಯರ್ ಬೈ ಇರುವಂಥ ಅಧಿಕಾರಿಗಳಿಗೆ, ಪೊಲೀಸ್ನವ್ರಿಗೆ ತಿಳಿಸೋ ಕೆಲಸ ಮಾಡಿ ಅನ್ನೋದಷ್ಟೇ ಇಲ್ಲಿ ನಾವು ತಿಳಿಸ್ಬೇಕು ಅಂದ್ಕೊಂಡಿದ್ದು. ಇನ್ನು ನೇಚರ್ಗೆ ಕೆಲವೊಂದನ್ನ ನಾವೇ ರಿಲೀಸ್ ಮಾಡ್ತಾ ಇದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಕೃತಕ ಮೋಡಗಳ ರಚನೆ ಅನ್ನೋದು ಯಾವ ತರ ಆಗ್ತಾ ಇದೆ. ಆಕಾಶದಲ್ಲಿ ಮೋಡಗಳನ್ನ ಪ್ರಿಪೇರ್ ಮಾಡ್ತಾ ಇದೀವಿ. ಒಂದರಲ್ಲಿ ಮಸ್ಕಿಟೋ ತೋರಿಸಿದ್ರು, ಇನ್ನೊಂದ್ ಕಡೆ ಮೋಡಗಳ ಬಿತ್ತನೆ ಅನ್ನೋದನ್ನ ನಾವೇ ಮಾಡ್ತಾ ಇದ್ದೀವಿ. ಇನ್ನ ಬೇರೆ ಬೇರೆದು ಇದು ನ್ಯಾಚುರಲ್ ಫೆನಾಮಿನಾ ಬಿಟ್ಬಿಟ್ಟು ಈಗ ಅನ್ಯಾಚುರಲ್ ಫೆನಾಮಿನಾ ಕೈ ಹಾಕಿದೀವಿ. ಹೊಗೆಗಳನ್ನ ಸೃಷ್ಟಿ ಮಾಡೋದು, ಮೋಡಗಳನ್ನ ಬಿತ್ತನೆ ಮಾಡೋದು. ಯಾಕೆ? ಈಗ ಆಕಾಶದಲ್ಲಿ ಸೂರ್ಯನಿಂದ ಬರ್ತಾ ಇರುವಂತ ಕೆಲವಷ್ಟನ್ನು ತಡಿಬೇಕು ಅಂದ್ರೆ ಇದನ್ನೆಲ್ಲ ಮಾಡ್ಬೇಕಾಗುತ್ತೆ ಅಂತ ಈ ತರದ ಮೋಡ ಬಿತ್ತನೆ ಅದು ಇದು ಮಾಡ್ತಾ ಇದ್ದಾರೆ. ಇನ್ನು ಅದೇನೇನಕ್ಕೋ ತಿರ್ಕೊಳ್ತಾ ಇದೆ. ಈಗ ಚೈನಾದಲ್ಲಿ ಮಾಡಿರುವಂತ ಇನ್ನೊಂದು ಸೂರ್ಯನ ಸೃಷ್ಟಿ ಮಾಡೋ ಪ್ರಯತ್ನ ಮಾಡಿದ್ರು, ಸೋಲಾರ್ ಸೆಲ್ಗಳಿಂದ ಅದೇನೋ ಒಂದು ಮರುಭೂಮಿನಲ್ಲಿ ಮಾಡೋದಕ್ಕೆ ಹೋದ್ರು, ಅದೇನಾಯ್ತು. ಒಟ್ಟಿನಲ್ಲಿ ಪ್ರಕೃತಿನಲ್ಲಿ ಪ್ರಕೃತಿ ವಿರುದ್ಧವಾದ ಕೆಲಸಗಳನ್ನ ಎಷ್ಟೆಷ್ಟೋ ದೇಶಗಳು ಮಾಡ್ತಾ ಇದೆ. ಈಗ ಸೂರ್ಯನ ಬಿಸಿಲನ್ನ ತಡಿಬೇಕು, ಇನ್ನು ಸೂರ್ಯನಿಂದ ಬರ್ತಾ ಇರುವಂಥ ಅಲ್ಟ್ರಾ ವೈಲೆಟ್ ರೇಸ್ನ ತಡಿಬೇಕು, ಸೌರ ಸುನಾಮಿಯಿಂದ ಭೂಮಿಗೆ ಆಗುವಂಥ ಎಫೆಕ್ಟ್ನ ತಡಿಬೇಕು. ಪ್ಲಸ್ ಕೆಲವಷ್ಟು ಜನಕ್ಕೆ ಅದರಿಂದ ಎನರ್ಜಿ ಅನ್ನೋದು ಸಿಕ್ಬಿಡುತ್ತೆ. ಆ ಸೋಲಾರ್ ವೇವ್ಸ್ ಸೂರ್ಯ ಸುನಾಮಿಯಿಂದ ಎನರ್ಜಿ ಅನ್ನೋದು ಭೂಮಿನಲ್ಲಿ ಶೇರ್ ಆಗದೆ ಇರೋ ರೀತಿ ಅವಾಯ್ಡ್ ಮಾಡಬೇಕು ಅನ್ನೋ ಉದ್ದೇಶನೂ ಇದೆ ಅಂತ ಹೇಳ್ತಾರೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದೇ ಇಲ್ಲಿ ಕಷ್ಟ ಆಗ್ಬಿಡುತ್ತೆ. ಒಟ್ಟಿನಲ್ಲಿ ಪ್ರಕೃತಿ ವಿರುದ್ಧವಾದ ಕೆಲಸಗಳನ್ನ ಜನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿ ಕಣ್ಣು ಮುಂದೆ ನೋಡ್ತಾ ಇದ್ವಿ ಸಾಕ್ಷಿಗಳು ಅದಕ್ಕೆ. ಸಣ್ಣ ಮಕ್ಕಳು ಯಾವ ರೀತಿ ಇಂಟರ್ಪ್ರಿಟೇಷನ್ ಆಗ್ತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ಈ ವಿಡಿಯೋ ನೋಡಿ, ಒಂದು ಫಿಲಮ್ ಇಂದ ಎಷ್ಟು ಸಣ್ಣ ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗ್ತಾರೆ ಅನ್ನೋದಕ್ಕೊಂದು ಎಕ್ಸಾಂಪಲ್. ಆ ಚಿಕ್ಕ ಹುಡುಗ ಜುಕೇಗ ನಹಿ ಅಂತ ಹೇಳಿ ಪುಷ್ಪ ಫಿಲಮ್ ಅಲ್ಲಿ ಬರುತ್ತಲ್ಲ, ಆ ರೀತಿ ಆಕ್ಷನ್ ಮಾಡ್ತೀನಿ, ನೀನು ಹೆಂಗಾದ್ರೂ ಹೊಡಿ ನಾನು ಇರೋದೇ ಹೀಗೆ ಅನ್ನೋ ಲೆವೆಲ್ಗೆ ಮಕ್ಕಳ ಮೈಂಡಲ್ಲಿ ಉಳ್ಕೊಳ್ತಾ ಇದೆ ಅಂದ್ರೆ ಯಾವುದನ್ನ ಮಕ್ಕಳ ಮೈಂಡಲ್ಲಿ ನಾವು ತುಂಬ್ತಾ ಇದ್ದೀವಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಬ್ರು ಈ ವಿಡಿಯೋ ಕಳಿಸಿದ್ರು. ನಿಜವಾಗ್ಲೂ ನಾವು ಮಾಡ್ತಾ ಇರೋ ಸರಿನಾ ತಪ್ಪ ಯೋಚನೆ ಮಾಡಿ ಮಕ್ಳಿಗೆ ಏನ್ ಕಲಿಸ್ತಾ ಇದ್ದೀವಿ, ಯಾವ ದಾರಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಇನ್ನ ಚಿಕನ್ ಗೂನ್ಯಾ ತರ ಚಿಕನ್ಗೆ ರಿಲೇಟೆಡ್ ವೈರಸ್ಗಳು ಹರಡೋದಕ್ಕೆ ಶುರುವಾಗಿದೆ. ಇದು ಯಾವ್ಯಾವ ಕಡೆಯಿಂದ ಹರಡ್ತಾ ಇದೆ? ಒಟ್ಟಿನಲ್ಲಿ ಆಂಧ್ರ ಪ್ರದೇಶದಲ್ಲಿ ಇಂಥದ್ದು ಶುರುವಾಗಿದೆ. ಲಕ್ಷಾಂತರ ಕೋಳಿಗಳನ್ನ ಸಾಯಿಸ್ತಾ ಇದ್ದಾರೆ. ಹೌದು, ಹೊಸ ಕಾಯಿಲೆಗಳಿಗೆ ಈಗ ಕಾರಣ ಆಗ್ತಾ ಇದೆ. ಮೊದಲು ಈ ಕಡೆ ಕೇರಳದಿಂದ ಒಂದು ಕಾಯಿಲೆ ಬಂತು ಅಂದ್ರು, ಈಗ ಆಂಧ್ರ ಪ್ರದೇಶದಲ್ಲಿ ಚಿಕನ್ ರಿಲೇಟೆಡ್ ವೈರಸ್ ಅನ್ನೋದು ಸ್ಪ್ರೆಡ್ ಆಗ್ತಾ ಇದೆ. ಅದಕ್ಕೋಸ್ಕರ ಚಿಕನ್ನೇ ತಿನ್ಬೇಡಿ ತಿಂಗಳು ಅಂತ ಹೇಳಿ ಈಗ ಆಂಧ್ರದಲ್ಲಿ ಈ ರೀತಿ ವಿಡಿಯೋಗಳು ಓಡಾಡ್ತಾ ಇದೆ. ಪ್ಲಸ್ ಚಿಕನ್ನ ಅಲ್ಲಿ ಬೆಂಕಿ ಹಾಕಿ ಸುಟ್ಟಾಕ್ತಾ ಇದ್ದಾರೆ, ಮೊಟ್ಟೆಗಳನ್ನ ಹಾಕಿ ಸುಡ್ತಾ ಇದ್ದಾರೆ. ಕಾರಣ ಚಿಕನ್ನಿಂದ ಕಾಯಿಲೆ ಅನ್ನೋದು ಸ್ಪ್ರೆಡ್ ಆಗ್ತಾ ಇರೋದ್ರಿಂದ. ಇದು ಸದ್ಯ ಕರ್ನಾಟಕದಲ್ಲಿ ಇಲ್ಲದೆ ಇರ್ಬೋದು, ಮುಂದೆ ಒಂದಿನ ಬಂದರೂ ಬರಬಹುದು. ಒಟ್ಟಿನಲ್ಲಿ ಈ ಕಾಯಿಲೆಗಳಿಗೆ ಕಾರಣ ಆಗ್ತಾ ಇರೋರು ಯಾರು? ಮನುಷ್ಯರೇ. ಯಾರೋ ಒಬ್ರು ದುಡ್ಡು ಮಾಡೋ ಆಸೆಯಿಂದ ಮೆಡಿಕಲ್ ಮಾಫಿಯಾ ಕೈ ಹಾಕಿದೆಯಾ, ಇಲ್ಲ ಬೇರೆ ಕಾರಣದಿಂದ ಇಂಥದ್ದೆಲ್ಲ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ನೀವೇ ಯೋಚನೆ ಮಾಡ್ಕೊಳ್ಳಿ. ಯಾವುದು ಸರಿ ಯಾವ್ದು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನು ಇನ್ಫೋಸಿಸ್ ಅಲ್ಲಿ ಸುಮಾರು ಮುನ್ನೂರರಿಂದ ಏಳ್ನೂರು ಜನ ಇದ್ದಕ್ಕಿದ್ದಾಗೆ ವಜಾ ಮಾಡಿದ್ದಾರೆ. ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರ್ತಾರೆ. ಅದರಲ್ಲೂ ಎಪ್ಪತ್ತೆರಡು ಅವರ್ ಕೆಲಸ ಮಾಡಿ ಅಂತ ಹೇಳಿದ್ರು. ಜನ ಎಲ್ಲ ಅದಕ್ಕೆ ಎಷ್ಟೆಷ್ಟೋ ಅಪೋಸ್ ಮಾಡಿದ್ರು ಬಿಡಿ. ಆದರೆ ಇದಕ್ಕಿದ್ದಾಗೆ ಈ ರೀತಿ ಕೆಲಸದಿಂದ ತೆಗೆದಾಗ ಸರಿನಾ ಅಂತ ಈಗ ಪ್ರಶ್ನೆ ಮಾಡೋ ಕಾಲ ಬಂದಿದೆ. ಟ್ರೈನಿಂಗ್ಗೆ ಅಂತ ತಗೊಂಡ್ಬಿಟ್ಟು ಅವರು ನಮ್ಮ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿಲ್ಲ ಅಂತ ಏಳ್ನೂರು ಜನ ಒಂದೇ ಸಲ ಕಿತ್ತಾಕಿದ್ದಾರೆ. ಇದಕ್ಕೆ I T ಸಂಘಟನೆಗಳು ಅಪೋಸ್ ಮಾಡ್ತಾ ಇದೆ. ಹೌದು, ನೀನು ಯಾಕಪ್ಪ ತಗೊಂಡು ಟ್ರೈನಿಂಗ್ಗೆ ಅಂತ ದುಡಿಸ್ಕೊಳ್ಳೋ ತನಕ ದುಡಿಸ್ಕೊಂಡ್ಬಿಟ್ಟು ಆಮೇಲೆ ಮನೆಗೆ ಹೋಗು ಅಂದ್ರೆ ಏನು ಅರ್ಥ ಇದ್ರ ಅರ್ಥ ಅಂತ ಕೇಳ್ತಾ ಇದ್ದಾರೆ. ಇವಾಗ ಸಣ್ಣದಾಗಿ ಎದ್ದೊಳ್ತಾ ಇದ್ದಾರೆ ಜನ.
ಇದೆಲ್ಲ ಮುಂದೆ ಇದೆ, ಇನ್ನು ಮಾರಿ ಹಬ್ಬ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗಡೆ ಎ I E ಅನ್ನೋದು ತುಂಬಾ ಅಡ್ವಾನ್ಸ್ ಆಗ್ತಾ ಇದೆ. ಆ ಟೈಮ್ಗೆ ಭೂಮಿ ಮೇಲಿರುವಂಥ ಜನಸಂಖ್ಯೆಯಲ್ಲಿ ಸುಮಾರು ಐವತ್ತು ಕೋಟಿ ಜನ ಅಟ್ ಎ ಟೈಮ್ ಕೆಲಸ ಕಳ್ಕೊಳ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅಂತ ಎಚ್ಚರಿಸಿದ್ದಾರೆ ಎಷ್ಟೋ ಜನ. ನಮ್ಮ ಜನ ಈಗಲೂ ಎಚ್ಚೆತ್ಕೋತಿಲ್ಲ ಅಷ್ಟೇ. ಒಟ್ಟಿನಲ್ಲಿ ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಯಾವುದು ಸರಿ ಆಗೋದಿಲ್ಲ ಅನ್ನೋದಕ್ಕೆ ಈಗ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮುಂದೆ ಇನ್ನ ದೊಡ್ಡ ಮಟ್ಟಕ್ಕೆ ಇದನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಎಚ್ಚೆತ್ಕೊಳ್ಳೋ ಕೆಲಸ ಈಗಲೂ ಮಾಡಲಿಲ್ಲ ಅಂದ್ರೆ ನಾವೇನೇನೋ ಕಟ್ ಮಾಡಿ ಓದಿಸ್ತಾ ಇದೀವಲ್ಲ ಮಕ್ಕಳಿಗೆ, ಅವರ ಭವಿಷ್ಯ ಏನಾಗುತ್ತೆ ಯೋಚನೆ ಮಾಡಿ. ಇವತ್ತು ಆ ಪರಿಸ್ಥಿತಿನ ಎದುರಿಸ್ತಾ ಇದ್ದೀವಿ, ಇನ್ನು ಮುಂದೆ ಜಾಸ್ತಿ ಆ ಪರಿಸ್ಥಿತಿಗಳನ್ನ ಎದುರಿಸ್ಬೇಕಾಗತ್ತೆ. ಎಲ್ಲರೂ ಕೂಡ ಯೂಸ್ ಅಂಡ್ ಥ್ರೋ ಪೇಪರ್ ಆಗೋ ಕಾಲ ಬರುತ್ತೆ. ದೊಡ್ಡ ದೊಡ್ಡವರು ದುಡ್ಡು ಮಾಡ್ಕೊಂಡು ನೆಮ್ಮದಿಯಾಗಿರ್ತಾರೆ, ಕೆಳಗಡೆ ಕೆಲಸ ಮಾಡೋರು ಯೂಸ್ ಅಂಡ್ ಥ್ರೋ ಪೇಪರ್ ಆಗ್ತಾರೆ. ಅದನ್ನು ಪ್ರಶ್ನಿಸೋ ಕೆಲಸ ಮಾಡಿದ್ರೆ ನಾವು ಮುಂದೆ ಒಂದು ದಿನ ನೆಮ್ಮದಿಯಾದ ಜೀವನ ನಡೆಸ್ಬೋದು. ಇಲ್ಲ ಅಂದ್ರೆ ಡಸ್ಟ್ಬಿನ್ ಅಲ್ಲಿ ಬೀಳುವಂಥ ಪರಿಸ್ಥಿತಿ ಬರುತ್ತೆ. ಈಗ ರೋಡ್ ಬಿದ್ದಿದಾರಲ್ಲ ಅಂತ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ. ಒಟ್ಟಿನಲ್ಲಿ ಇಂಥ ಇನ್ಫಾರ್ಮೇಷನ್ಗಳು ಎಷ್ಟೆಷ್ಟು ಇದೆ ಅವುಗಳನ್ನ ತಿಳಿಸ್ಕೊಡ್ತಾನೆ ಹೋಗ್ತಾ ಇರ್ತೀನಿ. ಎಚ್ಚೆತ್ಕೊಳ್ಳಿ, ಸಮಾಜನ ಎಚ್ಚರಿಸಿ, ಒಂದು ಒಳ್ಳೆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿ. ಇದಕ್ಕೆ ಸಪೋರ್ಟ್ ಮಾಡ್ತಾ ಹೋಗೋಣ. Thank you. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Good bye.